ಕೊಳಗಳಲ್ಲಿ ಬೆಳೆಯುವ ಸ್ಪೈರೋಗೈರಾ.
ಇದಕ್ಕೆ ಬೇಕಾದ ವಸ್ತುಗಳು ಯಾವುವು?
ಇದಕ್ಕೆ ಸ್ಪೈರೋಗೈರಾ ಇರುವ ಕೊಳದಲ್ಲಿಯ ನೀರು, ನೀರು ಮತ್ತು ಡ್ರಾಪರ್, ಫೋರ್ಸೆಪ್ಸ್, ಪಾಯಿಂಟರ್, ಸ್ಲೈಡ್ ಮತ್ತು ಕವರ್ ಸ್ಲಿಪ್, ಸೂಕ್ಷ್ಮದರ್ಶಕ ಯಂತ್ರ. ಇವಾಗ ನಾನು ನಿಮಗೆ ಇಲ್ಲಿ ಕೊಳದ ನೀರು, ಇದರಲ್ಲಿ ಸಾಕಷ್ಟು ಸ್ಪೈರೋಗೈರಾ ಇದೆ. ಇದರಲ್ಲಿ ಸಾಧ್ಯ ಆದ ಮಟ್ಟಿಗೆ ಎಳೆಗಳನ್ನು ಬಿಡಿಸಿ ಒಂದು ಅಥವಾ ಎರಡು ಎಳೆಯನ್ನು ತಗೊಂಡು ಸ್ಲೈಡ್ ಮೇಲೆ ಮೌಂಟ್ ಮಾಡಿ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ವೀಕ್ಷಿಸಬೇಕು.
ಆಯಿತು ಟೀಚರ್.
ಒಂದು ಹನಿ ನೀರನ್ನು ಹಾಕಮ್ಮ,
ಆಯಿತು ಟೀಚರ್.
ಕವರ್ ಸ್ಲಿಪ್ ಹಾಕಿ ಮೌಂಟ್ ಮಾಡು. ಇವಾಗ ಈ ಸ್ಲೈಡನ್ನು ಮೈಕ್ರೋಸ್ಕೋಪ್ನಲ್ಲಿ ನೋಡಮ್ಮ.
ಟೀಚರ್, ಇದರಲ್ಲಿ ಬಹಳಷ್ಟು ಹಸಿರು ಎಲೆಗಳು ಕಾಣಿಸುತ್ತಿದ್ದಾವೆ.
ಆ ಆ ಹಸಿರು ಎಳೆಗಳೇ ಸ್ಪೈರೋಗೈರಾ ಎಳೆಗಳು. ಸ್ಪೈರೋಗೈರಾದಲ್ಲೂ ನಿರ್ಲಿಂಗ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತದೆ, ಅದು ತುಂಡರಿಕೆ.